ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್ ಡಿಜಿಟಲ್. ನಾನು ದರ್ಶನ್ ನಾಯಕ್, ಉತ್ತರ ಕನ್ನಡ ಜಿಲ್ಲಾ ವರದಿಗಾರ. ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿಯಲ್ಲಿ ಈಗ ಸುಗ್ಗಿಯ ಸಂಭ್ರಮ ಕಳೆಗಟ್ಟಿದೆ. ಅದರಲ್ಲೂ ವಿಶೇಷವಾಗಿ ಅಂಕೋಲಾ ತಾಲೂಕಿನ ಅವರ್ಸಾ ಗ್ರಾಮದಲ್ಲಿ ಕ್ಷತ್ರಿಯ ಕುಮಾರ್ಪಾನ್ ಸಮಾಜದವರ ಒಂದು ಸುಗ್ಗಿ ಸಂಭ್ರಮ ಅತ್ಯದ್ಭುತ ಎನ್ನುವಂಥ ಒಂದು ಮಾತು ಕೇಳಿಬರ್ತಾ ಇದೆ. ಹೌದು ವೀಕ್ಷಕರೇ, ಇದು ಪ್ರತಿ ವರ್ಷ ನಡೆಯುವಂಥ ಒಂದು ಸಂಭ್ರಮ ಅಲ್ಲ, ಏಳು ವರ್ಷಕ್ಕೆ ಒಮ್ಮೆ ನಡೆಯುವಂಥ ಒಂದು ಹೋಳಿಯ ಸಂಭ್ರಮ. ಇಲ್ಲಿನ ಕ್ಷತ್ರಿಯ ಕುಮಾರ್ಪಾನ್ ಸಮಾಜದವರು ಒಟ್ಟಾಗಿ ಹೋಳಿಯನ್ನು ಸಂಭ್ರಮಿಸ್ತಾರೆ. ಹೋಳಿ ಹಬ್ಬ ಇಪ್ಪತ್ತೈದಕ್ಕೆ ಇದ್ರೂ ಕೂಡ ಮುಂಚಿತವಾಗಿ ಅಂದರೆ ಹನ್ನೊಂದು ದಿನಗಳ ಮುಂಚಿತವಾಗಿ ಇಲ್ಲಿಯ ಸುಗ್ಗಿಯ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾರೆ. ಹನ್ನೊಂದು ದಿನ ಮುಂಚಿತವಾಗಿ ಆರಾಧ್ಯ ದೈವ ಕರಿದೇವರ ಒಂದು ಪೂಜೆ ಮಾಡುವ ಮೂಲಕ ಈ ಎಲ್ಲ ಸಮಾಜದವರು, ಈ ಸಮಾಜದ ಬಾಂಧವರು ಸೇರಿ ಈ ಸುಗ್ಗಿಯ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾರೆ. ಸ್ನೇಹಿತರೆ, ಇದರ ವಿಶೇಷತೆ ಹೇಳೋದಾದರೆ ಇದು ಪ್ರತಿ ಏಳು ವರ್ಷಕ್ಕೊಮ್ಮೆ ಕ್ಷತ್ರಿಯ ಕುಮಾರ್ಪಾನ್ ಸಮಾಜದವರ ಒಂದು ಹಬ್ಬ. ಇಲ್ಲಿನ ಕರಿದೇವರು ಅಂತ ಕರೆಯಲ್ಪಡತ್ತೆ. ಈ ಕರಿದೇವರ ಒಂದು ಹಬ್ಬ ಅಂತಲೇ ಕರೆಯಲ್ಪಡತ್ತೆ. ಇದರ ವಿಶೇಷತೆ ಹೇಳೋದಾದರೆ ಸಮಾಜದ ಪ್ರತಿಯೊಬ್ಬರ ಮನೆಯವರು ತಲೆಯ ಮೇಲೆ ತುರಾಯಿಯನ್ನು ಕಟ್ಟಬೇಕಾಗತ್ತೆ. ನೂರ ಇಪ್ಪತ್ತಕ್ಕೂ ಹೆಚ್ಚು ಕುಟುಂಬದವರು ಈ ತುರಾಯಿಯನ್ನು ಕಟ್ಟಿ ಹನ್ನೊಂದು ದಿನಗಳ ಕಾಲ ಕೋಲಾಟವನ್ನು ಆಡ್ತಾರೆ. ಪ್ರತಿ ಮನೆ ಮನೆಗೂ ಹೋಗಿ ಕೋಲಾಟವನ್ನು ಆಡಿ ಧಾರ್ಮಿಕ ಪದ್ಧತಿಯನ್ನು ಇದುವರೆಗೂ ಸಹ ಜೀವಂತವಾಗಿ ಇಟ್ಟಿದ್ದಾರೆ. ಇದು ಏಳು ವರ್ಷಕ್ಕೊಮ್ಮೆ ನಡೆಯುವ ಒಂದು ಧಾರ್ಮಿಕ ಹಬ್ಬ ಆದರೂ ಕೂಡ ಅತಿ ವಿಜೃಂಭಣೆಯಿಂದ ಅತಿ ಅದ್ಧೂರಿಯಾಗಿ ಈ ಹೋಳಿಯನ್ನು ಸಂಭ್ರಮಿಸ್ತಾರೆ. ಹೋಳಿ ಹಬ್ಬದ ಹನ್ನೊಂದು ದಿನ ಮುಂಚಿತವಾಗಿ ಈ ಧಾರ್ಮಿಕ ಕಾರ್ಯ ಆರಂಭವಾಗುತ್ತೆ. ಹೋಳಿ ದಿನ ಈ ಧಾರ್ಮಿಕ ಕಾರ್ಯಕ್ಕೆ ತೆರೆ ಬೀಳುತ್ತೆ. ಕ್ಷತ್ರಿಯ ಕುಮಾರ್ಪಾನ್ ಸಮಾಜದಲ್ಲಿ ಒಂದು ಮುಖಂಡರು, ಅಂದರೆ ಜಾತಿಯ ಮುಖಂಡರು ಇರ್ತಾರೆ. ಒಂದು ಗುರು ಮನೆ ಆಗಿರ್ಬೋದು, ಜೋಗಿ ಮನೆ ಆಗಿರ್ಬೋದು, ಪಡದಾರ ಕುಟುಂಬ ಆಗಿರ್ಬೋದು. ಹೀಗೆ ಈ ಕುಟುಂಬದವರ ಒಂದು ಮುಂದಾಳತ್ವದಲ್ಲಿ ಈ ಸುಗ್ಗಿಯ ಹಬ್ಬ ನಡೆಯುತ್ತೆ. ಇದು ಸಾಂಪ್ರದಾಯಿಕ ಪದ್ಧತಿ ಇದುವರೆಗೂ ಜೀವಂತವಾಗಿ ಇಟ್ಟುಕೊಂಡು ಬಂದಿದ್ದಾರೆ ಅಂತಾರೆ. ಇಂಥ ಒಂದು ಕುಟುಂಬದ ಮುಂದಾಳತ್ವ ಮತ್ತು ಮಾರ್ಗದರ್ಶನ ಎನ್ನುವಂಥದ್ದು ಈ ಕ್ಷತ್ರಿಯ ಕುಮಾರ್ಪಾನ್ ಸಮಾಜದವರ ಈಗಿನ ಯುವ ಪೀಳಿಗೆಯವರ ಮಾತು. ಈ ಹಬ್ಬವನ್ನು ಯಾಕೆ ಆಚರಣೆ ಮಾಡ್ತಾರೆ, ಪ್ರತಿ ಏಳು ವರ್ಷಕ್ಕೊಮ್ಮೆ ಮಾತ್ರ ಆಚರಣೆ ಮಾಡಬೇಕಾಗತ್ತಾ ಎನ್ನುವಂಥ ಒಂದು ಪ್ರಶ್ನೆ, ಕುತೂಹಲ ನಿಮ್ಮಲ್ಲಿರ್ಬೋದು. ಸ್ನೇಹಿತರೆ, ಊರಲ್ಲಿರುವಂಥ ರೋಗ ರುಜಿನಗಳು ತೊಳೆದು ಹೋಗಲಿ, ಈ ಸಮಾಜಕ್ಕೆ ಒಳ್ಳೆಯದಾಗಲಿ, ಅದ್ರ ಜೊತೆಗೆ ಅನ್ಯ ಸಮಾಜದವರಿಗೂ ಒಳ್ಳೆಯದಾಗಲಿ, ಊರಿಗೆ ಊರು ಸುಖವಾಗಿರಬೇಕು ಎನ್ನುವಂಥ ಒಂದು ನಿಟ್ಟಿನಲ್ಲಿ ಇಲ್ಲಿನ ಆರಾಧ್ಯ ದೈವ ಕರಿದೇವರಿಗೆ ಪೂಜೆ ಮಾಡಿ ಕರಿದೇವರು ಈ ಊರಿನ ಕಾವಲುಗಾರರಾಗಿ ಇರಬೇಕು ಎನ್ನುವಂಥ ಒಂದು ನಿಟ್ಟಿನಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ.
ನಾವು ಅಂಕೋಲಾ ತಾಲೂಕಿನ ಅವರ್ಸ ಕ್ಷತ್ರಿಯ ಕುಮಾರಪಂತ್ ಸಮಾಜ ಬಾಂಧವರು ನಮ್ಮ ಸಮಾಜದ ಆರಾಧ್ಯ ದೈವ ಶ್ರೀ ಕರಿದೇವರ ಹೆಸರಿನಲ್ಲಿ ಏಳು ವರ್ಷಕ್ಕೊಮ್ಮೆ ಸುಗ್ಗಿ ಕಾರ್ಯಕ್ರಮಕ್ಕೆ ನಾವು ಚಾಲನೆಯನ್ನು ನೀಡ್ತಾ ಇದ್ದೇವೆ. ಅದರಂತೆ ಈ ವರ್ಷವೂ ಕೂಡ ನಾವು ಹನ್ನೊಂದು ದಿನಗಳ ಕಾಲ ಸುಗ್ಗಿ ಕಾರ್ಯಕ್ರಮವನ್ನು ದಿವಂಗತ ಕಿರಿಯಪ್ಪ ಮೇತ್ರಿಯವರ ಕುಟುಂಬದ ಮಾರ್ಗದರ್ಶನದಲ್ಲಿ ಹಮ್ಮಿಕೊಂಡಿದ್ದು, ಹಾಗೆ ಹನ್ನೊಂದು ದಿನಗಳ ಕಾಲ ಪೂರ್ವಜರಿಂದ ಬಂದಿರತಕ್ಕಂಥ ಸಂಪ್ರದಾಯದಂತೆ ಧಾರ್ಮಿಕ ವಿಧಿವಿಧಾನಗಳನ್ನು ಪಾಲಿಸಿ ಹಿರಿಯರಿಂದ ಹಿಡಿದು ಕಿರಿಯರ ಒಂದು ಮೇಳಗಳನ್ನು ಕೂಡಿಸಿಕೊಂಡು ಸುಗ್ಗಿಯನ್ನು ಸಂಭ್ರಮದಿಂದ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಸಂಪ್ರದಾಯದಂತೆ ಧಾರ್ಮಿಕ ಕಾರ್ಯಕ್ರಮವನ್ನು ಕೈಗೊಂಡು ಜಿಲ್ಲೆಯಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ಸುಗ್ಗಿ ತಕ್ಕಂಥ ಸಮಯದಲ್ಲೇ ನಮ್ಮ ಸುಗ್ಗಿ ತಂಡವನ್ನು ಆಹ್ವಾನದ ಮೇರೆಗೆ ಆ ಮನೆಗಳಿಗೆ ತೆರಳಿ ಆಡುವುದರ ಮೂಲಕ ಅವರನ್ನು ಸಂತುಷ್ಟಗೊಳಿಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೇವೆ.
ಏನು ಹಿಂದಿನಿಂದಲೂ ಬಂದಂಥ ಈ ಸುಗ್ಗಿ ಉತ್ಸವ ಇನ್ನು ಮುಂದೂ ಕೂಡ ಅನೇಕ ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ನಡೆದುಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ಒಂದು ಹಿ ಗುರುಮನೆ ಅಂತ ಇದೆ. ಅದರಿಂದ ಆ ತುರಾಯಿಯನ್ನು ಮಾಡಿ ಅದರ ನಂತರ ಒಂದು ದಿವಸ ಜೋಗಿ ಮನೆಗೆ ಹೋಗಿ ಕೋಲಾಟವನ್ನು ಆಡಬೇಕಾಗ್ತದೆ. ಅಂದರೆ ಕೋಲುಗಳನ್ನು ಇಟ್ಟು ಪೂಜೆ ಪುರಸ್ಕಾರ ಮಾಡಿ ತದನಂತರ ಅವರೇ ಆ ಕೋಲನ್ನು ಎಲ್ಲ ಊರಿನ ನಾಗರಿಕರಿಗೆ ಅಂದರೆ ಸಮಾಜ ಬಾಂಧವರಿಗೆ ನೀಡ್ತಾರೆ. ಇದೊಂದು ದೊಡ್ಡ ಸುಗ್ಗಿ, ಇದು ಕರ್ನಾಟಕ ರಾಜ್ಯದಲ್ಲೇ ಒಂದು ದೊಡ್ಡ ಸುಗ್ಗಿ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಬರ್ತದೆ. ಅದೇ ರೀತಿ ಮೂ ಎರಡು ಒಂದು ಒಂದು ದಿವಸ ಕಾಲ ಸಂಬಂಧಪಟ್ಟ ದೇವಸ್ಥಾನಗಳಿಗೆ ಅಂದರೆ ಊರಿನ ದೇವಸ್ಥಾನಗಳಿಗೆ, ಅದೇ ರೀತಿ ಹಿಂದಿನಿಂದಲೂ ನಮ್ಮ ಈ ಸಮಾಜಕ್ಕೆ ಇನ್ನುಳಿದ ಸಮಾಜ ಬಾಂಧವರು ಕೂಡ ಅದಕ್ಕೆ ಒಂದು ಹೊಂದಾಣಿಕೆ ಮಾಡಿಕೊಟ್ಟಿದ್ದಂಥ ಹಿಂದಿನವರು ಹೇಳಿದ್ದು ನಮಗೆ ತಿಳಿದು ಬರ್ತದೆ. ಅದಕ್ಕಾಗಿ ಅವರಿಗೆ ಒಂದು ಅಂದರೆ ಒಂದು ರಿಸ್ಪೆಕ್ಟ್ ಅಂದರೆ ಅವರಿಗೆ ಒಂದು ರಿಸ್ಪೆಕ್ಟ್ ಕೊಡುವಂಥ ಸಲುವಾಗಿ ಮೊದಲನೇ ದಿವಸ ದೇವ ದೇವಸ್ಥಾನವನ್ನು ಆಡಿ ತದನಂತರ ಎಲ್ಲ ಮನೆಗೆ ಆಡುತ್ತೇವೆ ನಾವು.
ಪ್ರತಿ ಏಳು ವರ್ಷಕ್ಕೊಮ್ಮೆ ನಡೆಯುವಂಥ ಈ ಹೋಳಿಯ ಹಬ್ಬ ಅಂದರೆ ಸುಗ್ಗಿಯ ಹಬ್ಬಕ್ಕೆ ಸಮಾಜದ ಸಾವಿರಾರು ಜನರು ಬಂದು ಒಟ್ಟಾಗಿ ಮನೆ ಮನೆಗೂ ಹೋಗಿ ಕೋಲಾಟವನ್ನು ಆಡಿ ಈ ಧಾರ್ಮಿಕ ಪದ್ಧತಿಯನ್ನು ಇದುವರೆಗೂ ಸಹ ಜೀವಂತವಾಗಿ ಇಟ್ಟಿದ್ದಾರೆ. ಸಂಭ್ರಮದಲ್ಲಿ ಈ ಸುಗ್ಗಿಯ ಮೇಳದಲ್ಲಿ ಸಾವಿರಾರು ಸಮಾಜದ ಸಾವಿರಾರು ಜನರು ಇರ್ತಾರೆ. ತಲೆ ಮೇಲೆ ತುರಾಯಿಯನ್ನು ಕಟ್ತಾರೆ. ತಲೆ ಮೇಲೆ ತುರಾಯಿ ಕಟ್ಟಿ ಮನೆ ಮನೆಗೆ ಹೋಗಿ ಐದರಿಂದ ಒಂದು ಎಂಟು ಕೋಲಿನ ಹಾಡನ್ನು ಹಾಡುವುದರ ಮೂಲಕ ಕೋಲಾಟವನ್ನು ಆಡ್ತಾರೆ. ಕೋಲಾಟವನ್ನು ಆಡಿ ಆ ಮನೆಯವರು ಕೊಟ್ಟಂಥ ಕಾಣಿಕೆಯನ್ನು ಸ್ವೀಕಾರ ಮಾಡ್ತಾರೆ. ಅದನ್ನು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಉಪಯೋಗಿಸ್ತಾರೆ. ಈ ಮೇಳದಲ್ಲಿ ಇಲ್ಲಿ ಯಾವುದೇ ರೀತಿಯಾದಂಥ ಭೇದ ಭಾವ ಇರಲ್ಲ. ಎಲ್ಲ ಸಮಾಜದ ಎಲ್ಲರೂ ಒಂದೇ ಕುಟುಂಬದವರಂತೆ ಇದ್ದು ಈ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ಈ ಹೋಳಿ ಸಂಭ್ರಮ ಕಳೆದ ನಾಲ್ಕು ದಿನದಿಂದ ಆರಂಭವಾಗಿದೆ. ಹೋಳಿಯ ದಿನ ಅಂದರೆ ಇಪ್ಪತ್ತೈದನೇ ತಾರೀಕಿನಂದು ಈ ಸಂಭ್ರಮಕ್ಕೆ ತೆರೆ ಬೀಳುತ್ತೆ. ಅದಾದ ನಂತರ ಮತ್ತೆ ಈ ಸಾಂಪ್ರದಾಯಿಕ ಪದ್ಧತಿ ಮುಂದುವರಿಬೇಕಾದ್ರೆ ಏಳು ವರ್ಷಗಳ ಕಾಲ ಕಾಯಬೇಕಾಗತ್ತೆ. ಏಳು ವರ್ಷದ ನಂತರ ಮತ್ತೆ ಇವತ್ತು ಯಾವ ರೀತಿಯಾದಂಥ ಒಂದು ಸುಗ್ಗಿಯ ಸಂಭ್ರಮ ನಡೀತಿದೆಯೋ, ಸುಗ್ಗಿ ಮೇಳ ಊರೂರು ತಿರುಗ್ತಾ ಇದೆಯೋ, ಏಳು ವರ್ಷದ ಬಳಿಕ ಮತ್ತೆ ಈ ಸುಗ್ಗಿಯ ಸಂಭ್ರಮ ಮೇಳ ಆರಂಭವಾಗುತ್ತೆ. ಒಟ್ಟಾರೆ ವೀಕ್ಷಕರೇ, ಕ್ಷತ್ರಿಯ ಕುಮಾರ್ಪಾನ್ ಸಮಾಜದವರು ಇವತ್ತು ಈ ಅವರ್ಸಾ ಗ್ರಾಮದಲ್ಲಿ ಸುಗ್ಗಿಯ ಮೇಳದಲ್ಲಿ ಸಂಭ್ರಮಿಸ್ತಿರುವಂಥದ್ದು ಮತ್ತು ಹೋಳಿಯ ಮುಂಚಿತವಾಗಿ ಸಂಭ್ರಮಿಸುವ ಹೋಳಿ ಹಬ್ಬದ ಒಂದು ವಿಶೇಷತೆ ಮತ್ತು ಇದರ ಸಾಂಪ್ರದಾಯಿಕ ಪದ್ಧತಿ ಯಾಕೆ ಜೀವಂತವಾಗಿದೆ ಎನ್ನುವಂಥ ಬಗ್ಗೆ ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ. ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ನಾವು ನಿಮಗೆ ಸಿಗ್ತಾ ಇರ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ ನ್ಯೂಸ್ ಏಟೀನ್.